ದಲಿತ ರೈತರ ಜಮೀನಿಗೆ ಜಿಯೋ ಪೆಟ್ರೋಲ್ ಬಂಕ್ ಕಿರುಕುಳ, ನ್ಯಾಯಕ್ಕಾಗಿ ಜಮೀನು ಮುಂದೆ ಪ್ರತಿಭಟನೆ, ದಲಿತ ಸಂಘಟನೆಗಳು ರೈತರಿಗೆ ಸಾಥ್. ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 44ರ ಚೆಂಡೂರು ಕ್ರಾಸ್ ಬಳಿ ನೂತನವಾಗಿ ಜಿಯೋ ಪೆಟ್ರೋಲಿಯಂ ಘಟಕ ಸ್ಥಾಪನೆಯಾಗಿದ್ದು, ಪೆಟ್ರೋಲ್ ಬಂಕ್ಗೆ ಸರ್ವಿಸ್ ರಸ್ತೆ ನಿರ್ಮಾಣಕ್ಕೆ ಪಕ್ಕದಲ್ಲಿ ಇರುವ ದಲಿತರ ಜಮೀನಿನಲ್ಲಿ ಸರ್ವಿಸ್ ರಸ್ತೆ ಮಾಡಿಸಿರುವುದನ್ನು ಖಂಡಿಸಿ ರೈತರು ಮತ್ತು ದಲಿತ ಸಂಘಟನೆಗಳು ಪೆಟ್ರೋಲ್ ಬಂಕ್ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ತಾಲೂಕಿನ ಯರಲೆಕ್ಕನಹಳ್ಳಿ ಸರ್ವೆ ನಂಬರ್ 146/1ರಲ್ಲಿ 1.27 ಕುಂಟೆ ಜಮೀನು ವೆಂಕಟಮ್ಮ ಅವರಿಗೆ ಸೇರಿದ್ದು, ಇದರಲ್ಲಿ ಜಿಯೋ ಪೆಟ್ರೋಲಿಯಂ ಸಂಸ್ಥೆಯವರು ದಲಿತರಿಗೆ ಸೇರಿದ ಜಮೀನಿನಲ್ಲಿ ಸರ್ವಿಸ್ ರಸ್ತೆ ಮಾಡಿಸಲು ಮುಂದಾಗಿರುವುದು ಬಡ ಹಾಗೂ ದಲಿತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ನ್ಯಾಯಕ್ಕಾಗಿ ದಲಿತ ಸಂಘಟನೆಗಳ ಬೆಂಬಲ ಪಡೆದು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ 44ರ ಪಕ್ಕದಲ್ಲಿ ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಹೋಬಳಿಯ ಯರ್ಲಲಕ್ಕೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 146/2ರಲ್ಲಿ 4.32 ಎಕರೆಯಲ್ಲಿ ನೂತನ ಜಿಯೋ ಪೆಟ್ರೋಲಿಯಂ ನಿರ್ಮಾಣ ಮಾಡುತ್ತಿದ್ದಾರೆ. ಇದಕ್ಕೆ ಸರ್ವಿಸ್ ರಸ್ತೆಗೆ 146/1ರ ವೆಂಕಟಮ್ಮಗೆ ಸೇರಿದ ಜಮೀನಿನಲ್ಲಿ ನಿರ್ಮಾಣ ಮಾಡಲು ಜೆಸಿಬಿ ಬಳಸಿ ಜೋಳದ ಬೆಳೆ, ನೀರಿನ ಪೈಪ್ಲೈನ್ಗೆ ನಷ್ಟವನ್ನ ಮಾಡಿದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ.
ಈಗಾಗಲೇ ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಹೋಬಳಿಯ ಯರ್ಲಲಕ್ಕೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 146/3ರಲ್ಲಿ 0.39 ಎಕರೆ ಜಮೀನನ್ನ ರಾಷ್ಟ್ರೀಯ ಹೆದ್ದಾರಿ 7 ಪ್ರಾಧಿಕಾರಕ್ಕೆ ಭೂಸ್ವಾಧೀನ ಪಡಿಸಿಕೊಂಡಿದ್ದಾರೆ. ಅದರಲ್ಲಿ ಸರ್ವಿಸ್ ರಸ್ತೆ ಮಾಡಿಕೊಳ್ಳಲಿ, ಅದು ಬಿಟ್ಟು ಬಡ ದಲಿತ ರೈತರ ಜಮೀನು ಕಬ್ಜಾ ಮಾಡಲು ಹೊರಟಿರುವುದು ಖಂಡನೀಯ ಎಂದು ದಲಿತ ಮುಖಂಡರು ಆರೋಪಿಸಿದ್ದಾರೆ. ದಲಿತ ಸಂಘಟನೆಗಳು ಬಡ ರೈತರಿಗೆ ಸಾಥ್ ನೀಡಿದ್ದಾರೆ. ತಕ್ಷಣ ಜಿಲ್ಲಾಧಿಕಾರಿಗಳು, ಗುಡಿಬಂಡೆ ತಾಲೂಕಿನ ಕಂದಾಯ ಇಲಾಖೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಬಡ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಮನವಿ ಮಾಡಿದ್ದಾರೆ. ಇಲ್ಲವಾದಲ್ಲಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi TV, Gudibande.
నిన్న పోలీసు వాళ్ళు వచ్చేపటికి దౌర్జన్యం చేసి మా మీద నా కొడుకుని జేసీబీలోనే నూక్కొని పోయినారు.
వాళ్ళు ఏమన్నా కొట్టరా? ఏమన్నా వాళ్ళు ఏమన్నా
ఏం కొట్టలేదు సార్, పీసీ మాత్రం ఎత్తుకొని ఇట్లా గల్లా పట్టుకొని రెండు కితాలు ఇడిచినాడు నా కొడుకు.
ఈడ్చుకున్నా ఏమన్నా గాయాలు ఏమైనా అయినాయా?
ఈడ్చినాడు నా కొడుకుని. గాయాలు ఏమీ అయ్యలేదు, ఈడ్చినాడు రెండు కితాలు.
ఊరికే ఇడిచినాడు.
ఎవరమ్మా మీ పైన దౌర్జన్యం చేసింది?
వాళ్ళు
పెట్రోల్ బంక్ వాళ్ళు.
చెప్పండి.
ಲೋಹಿತ್.
రోహిత్.
ನಾನು ಎಲ್ಲೋ ಬೇರೆ ಕಡೆ ಹೋಗಿದ್ದೆ, ಕೆಲ್ಸಕ್ಕೆ ಹೋಗಿದ್ದೆ. ನಾನು ಇಲ್ಲದೇ ಇದ್ದಾಗ ಬಂದು ಅವರು JCB ತಗೊಂಡು ಬಂದು ಎಲ್ಲ ಪೈಪು ಗೀಪು ಎಲ್ಲ ಕಿತ್ಬಿಟ್ಟು, ಜೋಳ ಎಲ್ಲ ಕಿತ್ಬಿಟ್ಟು, ಅವರೆಲ್ಲ ಟಾರ್ಚರ್ ಕೊಟ್ಬಿಟ್ಟು, ಇಲ್ಲ ಈ ನಾನು ಇಲ್ಲದೆ ಹೋಗ ಹಿಂಗೆ ಮಾಡಿದ್ದಾರೆ ಅವರು. ನಾನೇನು ಇಲ್ಲ ಇಲ್ಲಿ. ನಾನು ಸಾಯಂಕಾಲ ಬಂದು ನೋಡಿದ್ರೆ ಎಲ್ಲ ಕಿತ್ಬಿಟ್ಟು ಎಲ್ಲ ಇದು ಮಾಡಿದ್ದಾರೆ. JCB ಅದು ಯಾವ್ದೋ ಇವರು ಒಂದೇ ಬಂದು ಎಲ್ಲ ಇದು ಮಾಡಿಬಿಟ್ಟು, ಲೋಕಲ್ ಅವನೇ ಅವನು.
Petrol bunk.
ಯಾರು ಆ ಥರ ಮಾಡಿರೋದು?
ಪೆಟ್ರೋಲ್ ಬಂಕ್ ಅವರೇ, ಜಿಯೋ ಪೆಟ್ರೋಲ್ ಬಂಕು ಅವ್ರು ಬಂದು, ಮತ್ತು ಇನ್ನೊಬ್ಬ ಅವನ ಹೆಸರು ಲೋಹಿತ್ ಅಂತ, ಮತ್ತು ಇನ್ನೊಬ್ಬನು ಬಂದು ಇವನು ಲಕ್ಷ್ಮೀನಾರಾಯಣ ಅಂತ.
ಯಾವ ಪೆಟ್ರೋಲ್ ಬಂಕ್ ಅದು? ಹಾಂ ಹಾಂ ಲೋಗೋ ಡೌನ್ ಮಾಡು.
ಇವರಿಬ್ಬರು ಬಂದು ನಮ್ಗೆ ಭಾರಿ ಟಾರ್ಚರ್ ಕೊಡ್ತಾಯಿದ್ದಾರೆ. ನಮ್ಮ ಇದಕ್ಕೆ ಪೊಲೀಸವರು ರಕ್ಷಣೆ ಕೊಡ್ತಾಯಿಲ್ಲ.
ಹಾಂ
ಯಾಕಂದರೆ ನಮ್ಮ ಕ್ಯಾಶ್, ಯಾಕಂದರೆ ಕೆಳಗೆ ಇಳ್ದೈತಲ್ಲ, ಅದಕ್ಕೆ ರಕ್ಷಣೆ ಕೊಡ್ತಾಯಿಲ್ಲ.
ಹಾಂ
ಇದಕ್ಕೆ ಸರ್ಕಾರ ಎಚ್ಚೆತ್ತು ನೋಡ್ಕೋಬೇಕು, ಅಧಿಕಾರಿಗಳು ನೋಡ್ಕೋಬೇಕು. ಯಾವುದೂ ಇಲ್ಲ.
ನಿಮ್ಮ ಮೇಲೆ ಯಾರು ದೌರ್ಜನ್ಯ ಮಾಡ್ತಾ ಇರೋದು?
ಇವರು ಬಂಕವ್ರೆ, ಬಂಕವ್ರು ಮಾಡ್ತಾಯಿದ್ದಾರೆ.
ಹಾಂ,
ರೋಡ್ ಕೊಡಬೇಕು, ನಮ್ಮ ನೀವು ದುಡ್ಡು ಇಸ್ಕೊಂತಿದ್ದೀರಾ, ಯಾಕೆ ಬಿಡಬಾರ್ದು, ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡ್ತಾಯಿದ್ದಾರೆ.
ನಿಮಗೆ ದುಡ್ಡು ಕೊಟ್ಟಿದ್ದಾರಾ ಬಂಕೋರು?
ನಮ್ಗೆ ಕೊಟ್ಟಿಲ್ಲ, ನಮ್ಮ ಅಪ್ಪನ ಕೊಟ್ಟಿದ್ದಾನೆ. ಅದು ಎಷ್ಟು ಕೊಡ್ತಾರೆ ನಮಗೂ ಗೊತ್ತೇ ಇಲ್ಲ, ನಾವು ಇಟ್ಟೇ ಇಲ್ಲ ಅಷ್ಟೊತ್ತಿಗೆ.
ಹ್ಞೂ
ಹಾಂ, ಅವರು NS7 ಅವರು.
ಹ್ಞೂ
ಆ NA ಎಲ್ಲ ಮಾಡ್ಕೊಂಡು ಬರಲಿ, ನಾವು ಬಿಟ್ಬಿಡ್ತೀವಿ. ಹ್ಞೂ,
ನಿಮ್ಮ ಮೇಲೆ ನಿನ್ನೆ ಯಾರು ದೌರ್ಜನ್ಯ, ನಿಮ್ಮ ಮಗನ ಮೇಲೆ ಯಾರು ದೌರ್ಜನ್ಯ ಮಾಡಿದ್ದಾರೆ ನಿನ್ನೆ?
ಯಾರು ಪೊಲೀಸವರು ದೌರ್ಜನ್ಯ ಮಾಡಿ ಎಳೆದ್ಬಿಟ್ಟು ಅವನ್ನ ಆ JCBಯಲ್ಲಿ JCB driver ಹಂಗೆ ಎತ್ಕೊಂಡು ಹೋಗಿ ತಳ್ಳಿಬಿಡ್ತಾನಂತೆ ಅವನ್ನ.
ಹಾಂ ಹಾಂ.
ಈ ಥರ ಟಾರ್ಚರ್ ಕೊಡ್ತಾಯಿದ್ದಾರೆ. ನಾವು ಇಸ ಗಿಸ ತಗೊಂಡು ಕುಡಿದ್ಬಿಟ್ಟು ಇಲ್ಲೇ ಸಾಯಿಸ್ಬಿಡ್ತೀವಿ, ಸಾಯಿಸಾಕ್ತೀವಿ ಅಷ್ಟೇ.